ಶಿವಮೊಗ್ಗದಲ್ಲಿ ನಡೆದ ಹಿಂದೂ ಕಾರ್ಯಕರ್ತ ಹರ್ಷ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖ ನಾಯಕನ ನಿದ್ದೆಗೆಡಿಸ್ತಿದೆ ಹರ್ಷ ಕೊಲೆ ಕೇಸ್. ಸಾಂತ್ವನದ ಹಿಂದೆ ಶುರುವಾಗಿದೆ ರಾಜಕೀಯದ ನಡುಕ. ಶಿವಮೊಗ್ಗ ಹಿಂದೂ ಕಾರ್ಯಕರ್ತ ಹರ್ಷ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖ ನಾಯಕನ ನಿದ್ದೆಗೆಡಿಸ್ತಾ ಇದೆ ಹರ್ಷ ಕೊಲೆ ಕೇಸ್. ಈಗ ರಾಜಕೀಯದ ನಡುಕ ಶುರುವಾಗಿದೆ. ಸಾಂತ್ವನದ ಹಿಂದೆ ಒಂದಷ್ಟು ರಾಜಕೀಯ ನಡುಕ ಆರಂಭ ಆಗಿದ್ದು, ಇದರ ಬೆನ್ನಲ್ಲೇ WhatsApp ಸಂದೇಶ ಟೆನ್ಷನ್ ಅನ್ನ ಹುಟ್ಟಿಸಿದೆ. ಸಚಿವ ಈಶ್ವರಪ್ಪನವರ ನಿದ್ದೆಗೆಡಿಸಿದೆ ಆ ಸಂದೇಶ. ಏನು ಸಚಿವ ಈಶ್ವರಪ್ಪ ಅವರ ರಾಜಕೀಯ ಮೂಲಕ್ಕೆ ಕೈ ಹಾಕಿದೆ ಆ ಒಂದು ಸಂದೇಶ. ಶಿವಮೊಗ್ಗದ BJP ಟಿಕೆಟ್ ಬಿಎಸ್ವೈ ಮಗನಿಗೆ ಕೊಡಬೇಡಿ, ಈಶ್ವರಪ್ಪನವರ ಮಗನಿಗೂ ಕೊಡಬೇಡಿ, ಶಿವಮೊಗ್ಗ ಟಿಕೆಟ್ ಕೊಡಬೇಡಿ, ದೇಶಭಕ್ತ ಹಿಂದೂ ಹರ್ಷನ ತಾಯಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಹರ್ಷ ತಾಯಿಗೆ ಟಿಕೆಟ್ ಕೊಡಿಸುವಂತೆ WhatsApp ಸಂದೇಶ ಈಗ ರವಾನೆ ಆಗ್ತಾ ಇದೆ. ಟಿಕೆಟ್ ಕೊಟ್ರಷ್ಟೇ BJP ಯ ನೈಜ ಶ್ರದ್ಧಾಂಜಲಿ ತಲುಪೋದು, ಟಿಕೆಟ್ ಕೊಡಬೇಕು ಅಂತ ಹೇಳಿ ಹರ್ಷನ ಇಮೇಜ್ ಹಾಕಿ ಸಂದೇಶ ರವಾನೆ ಆಗ್ತಾ ಇದೆ. ಎಲ್ಲಾ ಕಡೆ ಇದು ವೈರಲ್ ಆಗ್ತಾ ಇದೆ. ಇದುವೇ ಈಗ ಸಾಕಷ್ಟು ನಿದ್ದೆಗೆಡಿಸುವಂತಹ ವಿಚಾರ ಆಗ್ತಾ ಇರೋದು ಈಶ್ವರಪ್ಪ ಅವರಿಗೆ. ಪ್ರಮುಖವಾಗಿ ಈ ಸಲದ ಅಸೆಂಬ್ಲಿ ಚುನಾವಣೆಯಲ್ಲಿ ಶಿವಮೊಗ್ಗದ BJP ಟಿಕೆಟ್ ಯಡಿಯೂರಪ್ಪ ಅವರ ಮಗಗೂ ಬೇಡ, ಈಶ್ವರಪ್ಪ ಅವರ ಮಗಗೂ ಕೊಡೋದು ಬೇಡ, ದೇಶಭಕ್ತ ಹಿಂದೂ ಹರ್ಷನ ತಾಯಿಗೆ ಕೊಡಬೇಕು, ಇದೇ BJP ಯ ನೈಜ ಶ್ರದ್ಧಾಂಜಲಿ ಅಂತ ಹೇಳಿ ಈಗ BJP ಯು ದೇಶಭಕ್ತರ ಪರ ಇರೋದು ನಿಜವೇ ಆದ್ರೆ ಟಿಕೆಟ್ ಕೊಡಬೇಕು ಅಂತ ಹೇಳಿ WhatsApp ಸಂದೇಶ ಸಾಕಷ್ಟು ವೈರಲ್ ಆಗ್ತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ ಪಟೇಲ್, ಒಂದ್ ಕಡೆ ಯಾವ ರೀತಿಯಾದಂತಹ ರಾಜಕೀಯ ನಡೀತು, ಯಾವ ರೀತಿಯಾದಂತಹ ಸಾಂತ್ವನಗಳ ದಿನಾಲು ಕೂಡ ನಡೀತಾ ಇರೋದನ್ನ ನಾವು ಗಮನಿಸ್ತಾ ಇದೀವಿ. ಅವರ ಮನೆಗೆ ಹೋಗಿ ಹರ್ಷನ ತಾಯಿ ಆಗಿರೋದು, ಅವರ ಫ್ಯಾಮಿಲಿ ಜೊತೆ ಮಾತನಾಡುವಂತಹ ವಿಚಾರಗಳಂತ. ಇದು ಈಗ ಯಾವ ರೀತಿಯ ತಿರುವನ್ನ ಪಡ್ಕೊಳ್ತಾ ಇದೆ, ಯಾವ ರೀತಿಯಾಗಿ ರಾಜಕೀಯದಲ್ಲೇ ಒಂದು ರೀತಿಯಾದಂತಹ ಬೇರೆಯದೇ ಟರ್ನ್ ಅನ್ನ ಪಡ್ಕೊಳ್ತಾ ಇದೆ ಈ WhatsApp ಸಂದೇಶ?
ನವಿತಾ ಜೈನ್, ಹಿಂದೂಪರ ಸಂಘಟನೆಯ ಯುವಕ ಹರ್ಷ ಕೊಲೆಯಾಗಿ ಕೊಲೆಯಾಗಿ ಆಯಿತು. ಆದರೆ ಅದರ ಬೆನ್ನಲ್ಲೇ BJP ಅನೇಕ ನಾಯಕರುಗಳು, ಹಿಂದೂಪರ ಸಂಘಟನೆಯ ನಾಯಕರುಗಳು, ಸಂಘ ಪರಿವಾರ, ವಿಶ್ವ ಹಿಂದೂ ಪರಿಷತ್ನ ನಾಯಕರುಗಳು, ಭಾಳಷ್ಟು ಜನ ಕಾರ್ಯಕರ್ತರು ಕೂಡ ಅವರಿಗೆ ಕಂಬನಿ ಮಿಡಿದ್ರು, ನೆರವನ್ನು ಕೂಡ ನೀಡ್ತಿರುವಂಥದ್ದು ಸ್ವಾಗತಾರ್ಹ ವಿಚಾರ. ಈ ನಡುವೆ ಶಿವಮೊಗ್ಗ ಏನು ಈ ಸಚಿವ ಈಶ್ವರಪ್ಪನ ಕ್ಷೇತ್ರದ ಯುವಕ ಆಗಿರ್ತಕ್ಕಂಥ ಹರ್ಷ ಕೊಲೆಯಾಗಿರುವಂಥದ್ದು. ಕೊಲೆಯ ನಡುವೆ ಇದೀಗ ಅಪಾರ ಏನು ಅವರ ಬಂಧುಗಳು ಇರ್ಬೋದು, ಹಿಂದೂಪರ ಸಂಘಟನೆಗಳ ನಾಯಕರುಗಳು, ಕಾರ್ಯಕರ್ತರುಗಳು ಕಂಬನಿ ಮಿಡಿತಿದ್ದಾರೆ. ಕಂಬನಿ ಮಿಡಿಯ ನಡುವೆ ಈಗೊಂದು WhatsApp ಸಂದೇಶವೊಂದು ಅತಿ ದೊಡ್ಡ ವೈರಲ್ ಆಗ್ತಿರುವಂಥದ್ದು. ಈ ಒಂದು WhatsApp ಸಂದೇಶ ಏನಂತ ಹೇಳಿದ್ರೆ, ಮುಂದಿನ ಬಾರಿ ವಿಧಾನಸಭೆ ಚುನಾವಣೆಗೆ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ ಹರ್ಷ ಸತ್ತೋಗಿದ್ದಾನೆ, ಒಂದು ಬಡ ಕುಟುಂಬದ ಹರ್ಷ ಸತ್ತೋಗಿದ್ದಾನೆ, ಆ ಕುಟುಂಬ ಹರ್ಷನ ಏನು ಆತ್ಮಕ್ಕೆ ಶಾಂತಿ ಸಿಗ್ಬೇಕಂತ ಹೇಳಿದ್ರೆ ಶಿವಮೊಗ್ಗದ ಟಿಕೆಟನ್ನು ಹರ್ಷನ ತಾಯಿಗೆ ಕೊಡಿ ಅಂತೇಳಿ ಈಗಾಗಲೇ ಒಂದು WhatsApp ಸಂದೇಶ ಹರಿದಾಡ್ತಿರುವಂಥದ್ದು. ಈ ಒಂದು WhatsApp ಸಂದೇಶ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲ ಅಲ್ಲದೆ ಇಡೀ ರಾಜ್ಯಾದ್ಯಂತ ವೈರಲ್ ಆಗ್ತಿರುವಂಥದ್ದು. ಪ್ರಮುಖವಾಗಿ ಇನ್ನು ಮುಂದೆ ಮುಂದಿನ ಬಾರಿ ಶಿವಮೊಗ್ಗದ ಟಿಕೆಟು ಈಶ್ವರಪ್ಪ ಮಗನಿಗೆ ಅಲ್ಲ ಕೊಡಬೇಡಿ, ಯಡಿಯೂರಪ್ಪನವರ ಮಗನಿಗೆ ಕೊಡಬೇಡಿ, ನಿಜವಾಗ್ಲೂ ಕೂಡ ಹರ್ಷನಿಗೆ ಶ್ರದ್ಧಾಂಜಲಿ ಮತ್ತು ಕಂಬನಿ ಮಿಡಿಬೇಕಂತ ಹೇಳಿದ್ರೆ ಹರ್ಷನ ತಾಯಿಗೆ ಟಿಕೆಟನ್ನು ಕೊಡಿ, ಆ ಮುಖಾಂತರ ಅವರನ್ನು ಗೆಲ್ಲಿಸಿಕೊಂಡು ಬನ್ನಿ ಅನ್ನೋ ಒಂದು ಈ WhatsApp ಸಂದೇಶ ಕೂಡ ಬಹಳಷ್ಟು ವೈರಲ್ ಆಗ್ತಿರುವಂಥದ್ದು. BJP ಕಾರ್ಯಕರ್ತರು ಕೂಡ ಇದು ವೈರಲ್ ಆಗ್ತಿರುವಂಥದ್ದು, BJP ನಾಯಕರು ಮತ್ತು ಇದು ದೆಹಲಿ ಮಟ್ಟಕ್ಕೂ ಮುಟ್ಟಿರುವಂಥದ್ದು. ಎಲ್ಲ ಒಂದು ಕಡೆ ಈ ಸಂದೇಶವನ್ನು ನೋಡಿದ್ರೆ ಇದು congress ನವರು ಎಲ್ಲ ಒಂದು ಕಡೆ ಈ ಸಂದೇಶವನ್ನು ಅರಿಬಿಟ್ರು ಅನ್ನೋ ಒಂದು ಏನೋ ಅನುಮಾನ ಮೂಡಿದ್ರು ಕೂಡ ಇದು BJP ಕಾರ್ಯಕರ್ತರು ಕೂಡ ಈ WhatsApp ಸಂದೇಶ ವೈರಲ್ ಮಾಡ್ತಿರುವಂಥದ್ದು ಸಚಿವ ಕೆ ಎಸ್ ಈಶ್ವರಪ್ಪನವರ ನಿದ್ದೆಗೆಡಿಸಿರುವಂಥದ್ದು. ಯಾಕಂತ ಹೇಳಿದ್ರೆ ಮುಂದೆ ಎರಡ್ ಸಾವಿರದ ಇಪ್ಪತ್ತ್ಮೂರರ ಇಪ್ಪತ್ತ್ಮೂರರ ಸಾರ್ವತ್ರಿಕ ವಿಧಾನಸಭೆ ಚುನಾವಣೆಯಲ್ಲಿ ಈಶ್ವರಪ್ಪನವರಿಗೆ ಟಿಕೆಟ್ ಅನ್ನ ಕೊಡಲಿಕ್ಕೆ ಯಾವುದೇ ರೀತಿ ಹೈಕಮಾಂಡ್ ತಯಾರಿಲ್ಲ ಮತ್ತು ಅವರಿಗೆ ವಯಸ್ಸು ಎಪ್ಪತ್ತೈದಕ್ಕೆ ಬಂದು ನಿಲ್ಲುತ್ತೆ. ಹಾಗಾಗಿ ಎಪ್ಪತ್ತೈದು ದಾಟದಂಥವರಿಗೆ, ಎಪ್ಪತ್ತೈದು ಅಂತ ಮೀರಿದಂಥವರಿಗೆ BJPಲಿ ಟಿಕೆಟ್ ಇಲ್ಲ ಎಂಬ ಏನು ಒಂದು ನಿಯಮ ಇರೋದ್ರಿಂದ ಈಶ್ವರಪ್ಪ ಟಿಕೆಟ್ ಇಲ್ಲ. ಹಾಗಾಗಿ ತಮ್ಮ ಪುತ್ರ ಕೆ ಇ ಕಾಂತೇಶ್ ಅವರಿಗೆ ಶಿವಮೊಗ್ಗ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಅನ್ನು ಕೊಡಿಸಿ ನಿಲ್ಲಿಸಿ ಗೆಲ್ಲಿಸಿ ಆ ಮುಖಾಂತರ ಮುಂದಿನ ಏನು ರಾಜಕೀಯ ಉತ್ತರಾಧಿಕಾರಿಯಾಗಿ ತಮ್ಮ ಪುತ್ರ ಕೆ ಇ ಕಾಂತೇಶ್ ಮಾಡಲಿಕ್ಕೆ ಈಶ್ವರಪ್ಪನ ಹೊರಟಿದ್ರು. ಇದರ ನಡುವೆ ಈ ಒಂದು WhatsApp ಸಂದೇಶ ಹರ್ಷನ ತಾಯಿಗೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೊಡಿ ಅಂತೇಳಿ ಏನು ಕೂಗು ಕೇಳಿ ಬಂದಿರುವಂಥದ್ದು, ಈ WhatsApp ಸಂದೇಶ ವೈರಲ್ ಆಗ್ತಿರುವಂಥದ್ದು ಸಚಿವ ಕೆ ಎಸ್ ಈಶ್ವರಪ್ಪನವರಿಗೆ ನಿದ್ದೆಗೆಡಿಸಿರುವಂಥದ್ದು, ಸ್ವತಃ ಅವರ ಪುತ್ರ ಕೆ ಇ ಕಾಂತೇಶ್ ಅವರ ನಿದ್ದೆಗೆಡಿಸಿರುವಂಥದ್ದು ಕೂಡ ಆಗಿರುವಂಥದ್ದು. ಯಾಕಂತ ಹೇಳಿದ್ರೆ BJPಲಿ ಒಂದು ವೇಳೆ ಒಂದು ಸಾಮಾಜಿಕ ಜಾಲತಾಣದ ಅಭಿಪ್ರಾಯವನ್ನು ಕೂಡ ಪಡಿತಾರೆ ಮತ್ತು ಸ್ಥಳೀಯ ಅಭಿಪ್ರಾಯವನ್ನು ಕೂಡ ಪಡಿತಾರೆ. ಒಂದು ವೇಳೆ BJP ಹೈಕಮಾಂಡ್ ಇರ್ಬೋದು, ಸಂಘ ಪರಿವಾರ ಇರ್ಬೋದು, ಮುಂದೆ ಎರಡ್ ಸಾವಿರದ ಇಪ್ಪತ್ತ್ಮೂರ ಚುನಾವಣೆಯಲ್ಲಿ ಎಲ್ಲ ಒಂದು ಕಡೆ ಹರ್ಷನ ಕುಟುಂಬಕ್ಕೆ ಏನಾದರೂ ನ್ಯಾಯ ಕೊಡಿಸಬೇಕು ಅಂತ ಹೇಳಿ ಮುಂದಾದರೆ, ಅವರ ತಾಯಿಗೆ ಏನಾದರೂ ಟಿಕೆಟ್ ಕೊಡಲಿಕ್ಕೆ ಮುಂದಾದರೆ ಈಶ್ವರಪ್ಪನವರ ಕನಸು ಭಗ್ನ ಆಗುತ್ತೆ. ತಮ್ಮ ಪುತ್ರ ಕೆ ಇ ಕಾಂತೇಶ್ನ ತಮ್ಮ ರಾಜಕೀಯ ಉತ್ತರಾಧಿಕಾರಿಯಾಗಿ ಮಾಡಬೇಕು, ಮುಂದೆ ಟಿಕೆಟ್ ಅನ್ನು ಕೊಡಬೇಕು, ಕೊಡಿಸಬೇಕು ಮತ್ತು ಗೆಲ್ಲಿಸಬೇಕಂತ ಕನಸು ಕಂಡಂತ ಈಶ್ವರಪ್ಪನ ಕನಸು ಕೂಡ ಭಗ್ನ ಆಗೋದು ಖಚಿತ ಅಂತ ಹೇಳಲಾಗ್ತಿದೆ. ಈ ಒಂದು WhatsApp ಸಂದೇಶ ಸ್ವತಃ ಈಶ್ವರಪ್ಪ ಮತ್ತು ಅವರ ಪುತ್ರ ಕೆ ಇ ಕಾಂತೇಶ್ ಅಲ್ಲದೆ ಅವರ ಇಡೀ ಕುಟುಂಬದ ನಿದ್ದೆಗೆಡಿಸಿರುವಂಥದ್ದು, ಈಶ್ವರಪ್ಪನವರ ಆಪ್ತ ಬಳಗದಲ್ಲೂ ಕೂಡ ನಿದ್ದೆಗೆಡಿಸಿದೆ.
Okay,
ಯಾಕಂತ ಹೇಳಿದ್ರೆ ಈ ಸಂದೇಶ ಏನಾದರೂ ವೈರಲ್ ಆಗಿ ಮುಂದೆ ಹೈಕಮಾಂಡ್ ಇದನ್ನು ಪರಿಗಣಿಸಿದ್ರೆ, ಸಂಘ ಪರಿವಾರ ಪರಿಗಣಿಸಿದ್ರೆ ನಮ್ಮ ಕುಟುಂಬಕ್ಕೆ ಟಿಕೆಟ್ ಸಿಗಲೆಂಬ ಆತಂಕ ಎದುರಾಗಿರುವಂಥದ್ದು. ಒಂದೇ ಒಂದು WhatsApp ಸಂದೇಶ ಹರ್ಷನಿಗೆ ನಿಜವಾದ ಶ್ರದ್ಧಾಂಜಲಿ ಮತ್ತು ನ್ಯಾಯ ದೊರಕಿಸಿಕೊಡುವುದಾದರೆ ಎರಡ್ ಸಾವಿರದ ಇಪ್ಪತ್ತ್ಮೂರ ಚುನಾವಣೆಯಲ್ಲಿ ಶಿವಮೊಗ್ಗ ಏನು ಸಾರ್ವತ್ರಿಕ ವಿಧಾನಸಭೆ ಚುನಾವಣೆ ಚುನಾವಣೆಯಲ್ಲಿ ಶಿವಮೊಗ್ಗ ಕ್ಷೇತ್ರವನ್ನ ಹರ್ಷನ ತಾಯಿಗೆ ಬಿಟ್ಟುಕೊಡಿ ಎಂಬ ಈ ಸಂದೇಶ ದೊಡ್ಡ ಮಟ್ಟದ ಸುದ್ದಿ ಮತ್ತು ಸಂಚಲನ ಉಂಟು ಮಾಡಿರುವಂಥದ್ದು. Navita Jain.
thank you Chidanand Patel ಡೀಟೇಲ್ಸ್ಗೆ.